ಅಧಿವೇಶನದಲ್ಲಿ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಇಂಧನ ಇಲಾಖೆಯ ಕುರಿತು ಚುಕ್ಕಿ ಗುರುತಿನ ಪ್ರಶ್ನೆಗೆ ಉತ್ತರಿಸಿದ್ದಾರೆ ಕೆ.ಜೆ.ಜಾರ್ಜ್ ಅವರು. ಹಾಗಾದರೆ ಅಧಿವೇಶನದಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ಕೇಳಿರುವಂತಹ ಪ್ರಶ್ನೆಗೆ ಕೆ.ಜೆ.ಜಾರ್ಜ್ ಅವರು ಹೇಗೆ ಉತ್ತರಿಸಿದ್ದಾರೆ ನೋಡೋಣ ಬನ್ನಿ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿರುವಂಥದ್ದು ನನ್ನ ಕ್ಷೇತ್ರ ಪೂರ್ತಿ ಮಲೆನಾಡಿಂದ ದಟ್ಟ ಅರಣ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಅಲ್ಲಿ ಒಂದು ಮಳೆ ಶುರುವಾತು ಅಂದರೆ ಇಡೀ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಲೈನ್ಗಳ ಮೇಲೆ ಗಿಡ ಮರಗಳು ಬಿದ್ದು ಒಂದು ವಾರ ಎರಡು ವಾರ ವಿದ್ಯುತ್ ಸಂಪರ್ಕನೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಅದನ್ನು ಮಾನ್ಯ ಮಂತ್ರಿಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನಾವು ಈ ಅರಣ್ಯ ಪ್ರದೇಶದಲ್ಲಿ ಹೋಗಿರ್ತಕ್ಕಂಥ ಲೈನ್ಗಳನ್ನು ರಸ್ತೆ ಬದಿಯಲ್ಲಿ ಒಂದು ಮಾರ್ಗವನ್ನು ಮಾಡಿಕೊಟ್ರೆ ಈ ಒಂದು ತೊಂದರೆಯನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗಬಹುದು ಅನ್ನೋಂಥ ವಿನಂತಿಯನ್ನು ಈಗಾಗಲೇ ನಾನು ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ಆದಷ್ಟು ಬೇಗ ಆ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಈ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ, ನಗರದಿಂದ ಸುಮಾರು 20-30 ಕಿಲೋಮೀಟರ್ ಇರ್ತಕ್ಕಂಥ ಹಳ್ಳಿಗಳು ಏನಿದಾವೋ ಅವರಿಗೆ ಸರಿಯಾದ ಒಂದು ವಿದ್ಯುತ್ತನ್ನು ಕೊಡೋಕ್ಕೆ ಸಾಧ್ಯ ಆಗತ್ತೆ. ಆ ಕಾರಣದಿಂದ ಆದಷ್ಟು ಬೇಗ ಈ ಒಂದು ವಿದ್ಯುತ್ ಸಂಪರ್ಕ ಏನು ಅರಣ್ಯ ಮಧ್ಯದಲ್ಲಿ ಹೋಗಿರ್ತಕ್ಕಂಥ ಲೈನ್ಗಳು ಏನಿದಾವೋ ಅವುಗಳನ್ನು ರಸ್ತೆ ಬದಿಯಲ್ಲಿ ಮಾಡಿಕೊಟ್ರೆ ಬಹಳ ಉತ್ತಮವಾಗತ್ತೆ ಅನ್ನೋಂಥ ಮಾತನ್ನು ತಮ್ಮಗಳ ಮುಖಾಂತರ ಮಾನ್ಯ ಮಂತ್ರಿಗಳ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ ನಾನು.
ಸನ್ಮಾನ್ಯ ಸಭಾಪತಿಗಳೇ, ತಮಗೆ ಗೊತ್ತಿದೆ, ಈ ಉತ್ತರ ಕನ್ನಡ ಜಿಲ್ಲೆ ಹೆಚ್ಚು ವನ ಪ್ರದೇಶ ಆಗಿತ್ತು, ಫಾರೆಸ್ಟ್ ಇತ್ತು, ಹೆಚ್ಚಿನ ಒಂದು ಶೇಕಡ ಅಲ್ಲಿ ಫಾರೆಸ್ಟ್ ಇರ್ತದೆ. ಈಗ ಇಲ್ಲಿ ಹೈ ಟೆನ್ಷನ್ ಹೋಗಿರ್ತದೆ, ಸುಮಾರು 174 ಕಿಲೋಮೀಟರ್ ಇದೆ. ಹೈ ಟೆನ್ಷನ್ ಹೋಗಿದ್ದರೆ ನಾನು ನಮ್ಮ ಅಧಿಕಾರಿಗಳನ್ನ ವಿಚಾರಿಸಿದ್ದೀನಿ. ಒಂದು 3-4 ಇನ್ಸಿಡೆಂಟು ಒಂದು ಮಳೆಗಾಲದಲ್ಲಿ ಬರ್ತದೆ. ಆದರೆ LT line ಸುಮಾರು 592 ಕಿಲೋಮೀಟರ್ ಇದೆ. ಅದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ, ಟೌನಿಗೆ ಹೋಗ್ಬೇಕಾದ್ರೆ ನೀವು ಫಾರೆಸ್ಟ್ ರೋಡಿಗೆ ಹೋಗಲೇಬೇಕಾಗ್ತದೆ. ಅದಕ್ಕೆ ಒಂದು 7 ಕಿಲೋಮೀಟ್ರು ಭಾರಿ ತೊಂದರೆ ಆಗ್ತಾ ಇತ್ತು. ಅದನ್ನು ನಾವೀಗ ಈಗಲೇ ಶಿಫ್ಟ್ ಮಾಡಿದ್ವಿ. ಟೋಟಲ್ 52 ಕಿಲೋಮೀಟ್ರನ್ನ ನಾವೀಗ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ 7.9 ಕಿಲೋಮೀಟ್ರು ಈಗ ಮತ್ತೆ ನಾವು ಶಿಫ್ಟ್ ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಸ್ವಲ್ಪ ಲ್ಯಾಂಡ್ ಇದು ಸಮಸ್ಯೆ ಇದೆ, ಅದನ್ನು ಶಾಸಕರಲ್ಲಿ ವಿನಂತಿ ಮಾಡ್ತೀವಿ, ತಾವು ಸ್ವಲ್ಪ ಇದು ಮಾಡಿಬಿಟ್ಟು ಅದನ್ನು ಮಾಡಿದರೆ ಈ ಬಾಕಿ ಇರುವ 52 ಕಿಲೋಮೀಟ್ರಲ್ಲಿ ಬಾಕಿ ಇರುವುದು ಸಮೇತ ನಾವು ಹಂತ ಹಂತವಾಗಿ ಶಿಫ್ಟ್ ಮಾಡಲಿಕ್ಕೆ ಎಲ್ಲ ಕ್ರಮ ನಮ್ಮ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ. ಅದರಿಂದ ಆದರೂ ನಮ್ಗೆ ಗೊತ್ತಿದೆ, ಮಳೆಗಾಲ ಆಯಿತು ಅಂತ ಹೇಳ್ಬಿಟ್ರೆ ನಾವು ಮಳೆಗಾಲ ಮೊದಲೇ ಸಾಕಷ್ಟು ಪ್ರಿಕಾಷನರಿ ಸ್ಟೆಪ್ ತಗೊಳ್ತೀವಿ. ನಮ್ಮ ಲೈನ್ ಮ್ಯಾನ್ ಇರಲಿ, ನಮ್ಮ ಜೂನಿಯರ್ ಇಂಜಿನಿಯರ್ ಇರಲಿ ಎಲ್ಲ ಮಾಡ್ತಾ ಇದ್ದಾರೆ. ಆದರೂ ಕೆಲವು ಮರಗಳು ಬಿದ್ದು ಬಿಟ್ರೆ ಅಂತ ಏನು ಮಾಡಲಿಕ್ಕಾಗೋದಿಲ್ಲ. ಅದು ಇಮಿಡಿಯೇಟ್ ಆಗಿ ತೆರವುಗೊಳಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಇದು ನಾರ್ತ್ ಕ್ಯಾನರಾದಲ್ಲಿ ಮಾತ್ರ ಅಲ್ಲ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು ಈ ಭಾಗದಲ್ಲಿ ಸುಮಾರು ನಮಗೆ ಒಂದು ಮಳೆಗೆ ಸುಮಾರು 1000-1200 ಕೋಟಿ ರೂಪಾಯಿ ನಷ್ಟ ಆಗ್ತದೆ.
ಅದನ್ನು ಇದು ಮಾಡೋದು. ಅದಕ್ಕೆಲ್ಲ ನಾವು ಕ್ರಮ ತಗೊಳ್ಬೇಕಾಗ್ತದೆ. ಎಲ್ಲ ಕಡೆ ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲಿ ಶಿಫ್ಟ್ ಮಾಡಬೇಕಾಗಿ ನಮಗೆ ನಮ್ಮ ಅಧಿಕಾರಿಗಳ ಹತ್ರ ಇದೆ, ಎಲ್ಲಿ ಎಲ್ಲಿ ತೊಂದರೆ ಹೆಚ್ಚಿಗೆ ಬರ್ತದೆ ಅದನ್ನು ಶಿಫ್ಟ್ ಮಾಡಲಿಕ್ಕಿರುವ ಕ್ರಮ ತಗೊಳ್ತೀವಿ. ನಮ್ಮ ಶಾಸಕರದ್ದು ಸಹಕಾರ ಸಮೇತ, ಯಾಕಂದರೆ ಅಲ್ಲಿ ಸ್ವಲ್ಪ ಲ್ಯಾಂಡ್ಗಳು ಎಲ್ಲ ಮಾಡ್ಬೇಕಾದ್ರೆ ತಾವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ಅದು ಶಿಫ್ಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡಿ ಮಾಡ್ತೀವಿ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ sir. Thank you sir.
Okay. Kashyap Vijayananda Kashyapnavaru, Yashpal Suvarna.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.